ಇಂಡಿಯಾದಲ್ಲಿ ಕೃಷಿಕರ ಸಂಖ್ಯೆ ಜಾಸ್ತಿ ಇದೆ, ಕೃಷಿಗೆ ಸಾರ್ವಜನಿಕ ಬಂಡವಾಳ ಹರಿದು ಬರಬೇಕು ಅಂತ. ಕೃಷಿಗೆ ಸಾರ್ವಜನಿಕ ಬಂಡವಾಳ ಹರಿದು ಬರ್ತಾ ಇಲ್ಲ. ಇಲ್ಲಿ ರೈತರಿಗೆ ನೀವು 2,000 10,000 ಕೊಡೋದು ಭಿಕ್ಷಾರೂಪದ ಪರಿಹಾರ. ನಮ್ಗೆ ಇವು ಕೊಡಿ ಅಂತ ನಾವು ಹೇಳಿದ್ರೆ, ನಮ್ಗೆ ಒಂದು ಕೃಷಿಗೆ ಇನ್ಸೆಂಟಿವ್ ಕೊಡಿ, ಒಳ್ಳೆ ಮಾರ್ಕೆಟ್ ಕೊಡಿ. ಬಿತ್ತಿನ ಬೀಜವನ್ನು ಭಾಳ ರಿಯಾಯಿತಿ ದರದಲ್ಲಿ ಕೊಡಬೇಕು, ಅವನಿಗೆ ವಿದ್ಯುತ್ತನ್ನು ಕೂಡ ಉಚಿತವಾಗಿ ಕೊಡಬೇಕು. ಇಷ್ಟೆಲ್ಲ ಕೊಟ್ಟ ಮೇಲೆ ಅವನಿಗೆ ಸ್ಥಿರವಾದ ಮಾರ್ಕೆಟ್ ಕೊಡಬೇಕು. ಅದಕ್ಕೆ ನಾವು ಸ್ವಾಮಿನಾಥನ್ ವರದಿನ ಡಿಮಾಂಡ್ ಮಾಡ್ತೇವೆ. ನನ್ನನ್ನು ಇನ್ಕಮ್ ಟ್ಯಾಕ್ಸ್ ಪೇಯರ್ ಥರ ಮಾಡಿ, ಈ ಥರ ಭಿಕ್ಷೆ ಥರ ರೈತರಿಗೆ ಕೊಡಬೇಡಿ ಅಂತ ಹೇಳ್ತಾರೆ. ಈಗ ರೈತರಿಗೆ ಕೂಡ ನ್ಯಾಯ ಕೊಡೋದು ಬಿಟ್ಬಿಟ್ಟು ಅವನಿಗೆ ನಿನಗೆ ಖಾತೆಗೆ 2,000 ಹಾಕ್ತೀನಿ, ತಿಂಗಳಿಗೆ ವರ್ಷಕ್ಕೆ 12,000 ಹಾಕ್ಕೊಡ್ತೀನಿ ಅಂತಂದರೆ ಅವ್ನು ಬದುಕೋ ಸೃಷ್ಟಿ ಅಲ್ಲ. ನನಗೆ ಕೊಡಬೇಕಾದಾಗ ಸಾಂವಿಧಾನಕ್ಕೂ ಹಕ್ಕುಗಳು ಕೊಡಿ. ಕೈಗಾರಿಕೆಗೆ ಒಂದು ನೀತಿ, ನನಗೆ ಒಂದು ನೀತಿ, ಸಂಪ್ರದಾಯಕ್ಕೆ ಒಂದು ನೀತಿ ಮಾಡಬೇಡಿ. 2014 ಚುನಾವಣಾ ಪ್ರಚಾರದಲ್ಲಿ ನಾವು ಕೊಡ್ತೀವಿ ಅಂತ ಹೇಳಿದ್ರು, ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು. ಇದುವರೆಗೂ ಕೂಡ 11 ವರ್ಷ ಆದರೂ ಮಾಡಿ ಸಂಪೂರ್ಣವಾಗಿ ಇವತ್ತಿನ ಪ್ರಭುತ್ವ ಮೇಲೆ ನಮ್ಮ ನಂಬಿಕೆ ಇಲ್ಲ, ವಿಶ್ವಾಸ ಹೊರಟಾಗಿದೆ.
2025 2026ರ ಸಾಲಿನ ಕೇಂದ್ರ ಬಜೆಟ್ ಕೆಲವೇ ದಿನಗಳಲ್ಲಿ ಮಂಡನೆ ಆಗ್ತಾ ಇದೆ. ಈ ಒಂದು ಬಜೆಟ್ನಲ್ಲಿ ರೈತರ ನಿರೀಕ್ಷೆಗಳೇನು, ಮತ್ತೆ ಅಲ್ಲಿ ಆಗಿರ್ತಕ್ಕಂಥ ಯೋಜನೆಗಳನ್ನು ಯಾವ ರೀತಿಯಾಗಿ ಪರಿಷ್ಕರಣೆ ಮಾಡಬೇಕು, ಮತ್ತೆ ಇತರ ರೈತಗಳಂದರೆ ಕೃಷಿನೇ ನಂಬ್ಕೊಂಡಿರ್ತಕ್ಕಂಥ ರೈತರಿಗೆ ಯಾವೆಲ್ಲ ಯೋಜನೆಗಳನ್ನು ಪ್ರಮುಖವಾಗಿ ಈ ಬಜೆಟ್ನಲ್ಲಿ ತರಬೇಕು, ಇದ್ರ ಬಗ್ಗೆ ಮಾತಾಡಲಿಕ್ಕೆ ರೈತರ ಪರ ಹೋರಾಟಗಾರರಾಗಿರ್ತಕ್ಕಂಥ Badagalapura Nagendra ನಮ್ಮ ಜೊತೆ ಇದ್ದಾರೆ. ಬನ್ನಿ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ
ಸರ್. ಇಲ್ಲಿ 2025 2026ರ ಕೇಂದ್ರ ಬಜೆಟ್ ಇನ್ನೇನು ಕೆಲವೇ ದಿನಗಳಲ್ಲಿ ಮಂಡನೆ ಆಗ್ತದೆ. ರೈತರ ನಿರೀಕ್ಷೆಗಳೇನಿದೆ ಈ ಒಂದು ಹೊಸ ಬಜೆಟ್?
ರೈತರ ನಿರೀಕ್ಷೆಗಿಂತ ನಮ್ಮ ಪ್ರಭುತ್ವ ರೈತರಿಗೆ ಏನು ಮಾಡಬೇಕು ಅಂತ ಚಿಂತನೆ ಮಾಡಬೇಕು. ಇದು ಕೃಷಿ ಪ್ರಧಾನವಾದ ರಾಷ್ಟ್ರ. 63% ಈಗಲೂ ಕೂಡ ಕೃಷಿ ಮೇಲೆ ಅವಲಂಬಿತ ಆಗಿದ್ದಾರೆ. 63% ನೇರವಾಗಿ ಉದ್ಯೋಗ ಸೃಷ್ಟಿ ಮಾಡುವಂಥ ಕ್ಷೇತ್ರ ಮತ್ತು ಆಹಾರ ಭದ್ರತೆಯನ್ನು ಕೊಡುವಂಥ ಕ್ಷೇತ್ರ. ಇದನ್ನು ನಿರ್ಲಕ್ಷ್ಯ ಮಾಡಿ ಆಡಳಿತ ಮಾಡಿದ್ರೆ ಎಲ್ಲ ಸಮಸ್ಯೆಗಳಿಗೂ ಮೂಲ ಇದು ನಿರ್ಲಕ್ಷ್ಯಕ್ಕೆ ಕಾರಣ ಆಗುತ್ತೆ. ಈ ಟೈಮಲ್ಲಿ ಕೃಷಿಗೆ ಆದ್ಯತೆ ಕೊಡಬೇಕು ಈ ಸಾರಿ. ಈಗ ನಮ್ಮ ಪಕ್ಕದ ಪಾಕಿಸ್ತಾನ ನೋಡಿ, ಶ್ರೀಲಂಕಾ ನೋಡಿ, ಆಹಾರ ಕ್ಷೇತ್ರವನ್ನು ನಿರ್ಲಕ್ಷ್ಯ ಮಾಡೋದ್ರಿಂದ ಇವತ್ತು ಆಹಾರಕ್ಕೆ ಆಹಾರಕಾರ ಆಗಿದೆ. ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಬಂದಿರೋ ಕೂಡ ಅದೇ ಹಿನ್ನೆಲೆಯಲ್ಲಿ. ಮನುಷ್ಯನಿಗೆ ಏನು ಬೇಕು ಏನು ಬೇಡ ಅನ್ನೋಕ್ಕಿಂತ ಮೊದಲು ಅವನು ಬದುಕಬೇಕಾದ್ರೆ ಅವ್ನು ಹೊಟ್ಟೆ ತುಂಬ ಅನ್ನ ಕೊಡಬೇಕು. That is a basic need. ಆಮೇಲೆ ಇನ್ನು ಬಾಕಿವೆಲ್ಲ. ಇವತ್ತು ಕೂಡ 36% ಜನ ಇಷ್ಟೆಲ್ಲ ನಾವು ಆಹಾರವನ್ನು ಇನ್ನೂ 3 ವರ್ಷಗಳ ಕಾಲಕ್ಕೂ ಕೊಡುವುದಂಥ ಗೋಡನ್ನಿದ್ದರೂ ಕೂಡ ಇವತ್ತು ಕೂಡ ಹಸಿವಿನ ಕೊರತೆ ನೀಗಿಸಿಲ್ಲ. 36% ಜನ ಇವತ್ತು ಹಸಿವಿನ ಕೊರತೆ ಇದೆ. ಜೊತೆಗೆ ಆಹಾರ ಅಂದರೆ ಏನೋ ಕೊಟ್ಬಿಡೋದಲ್ಲ, ನ್ಯೂಟ್ರಿಷನ್ ಫುಡ್ ಕೊಡಬೇಕು. ಇವತ್ತು ನ್ಯೂಟ್ರಿಷನ್ ಡಿಫಿಸಿಯೇಟಿವ್ ಅದೇ ನಮ್ಮ ಕರ್ನಾಟಕದ ಹೈದರಾಬಾದ್ ಕರ್ನಾಟಕ ಡಿವಿಷನಲ್ಲಿ ನ್ಯೂಟ್ರಿಷನ್ ಡಿಫಿಸಿಯೇಟ್ ಇದೆ ಮಕ್ಕಳು ಮತ್ತು ಬಾಣಂತಿಯರಲ್ಲಿ. ಅದರಿಂದ ಆಹಾರದ ಸ್ವಾವಲಂಬನೆಗೆ ಒತ್ತು ಕೊಡಬೇಕು ಅಂದರೆ, ಸದೃಢವಾದಂಥ ಸಮಾಜ ಕಟ್ಟಬೇಕಾದ್ರೆ ಇದಕ್ಕೆ ನಮ್ಗೆ ಆರೋಗ್ಯವಾಗಿರ್ಬೇಕಾದ್ರೆ ಆಹಾರ ಕ್ಷೇತ್ರಕ್ಕೆ ಹೆಚ್ಚು ಒತ್ತು ಕೊಡಬೇಕು. ಆಹಾರ ಎಲ್ಲಿಂದ ಉದುರೋದಲ್ಲ. ಕಂಪ್ಯೂಟರ್ ಟೊಮೊಟೊನ ನಾವು ತಗೊಳಕ್ಕಾಗಲ್ಲ.
ಹೌದು.
IT BTದಲ್ಲಿ ಅನ್ನ ರಾಗಿ ಬೆಳೆದು ಭತ್ತ ಬೆಳೆದು ಕೊಡೋಕ್ಕಾಗಲ್ಲ. ಬೆಳಿಬೇಕಾದ್ರೆ ಭೂಮಿಲೇ ಬೆಳಿಬೇಕು. ಅದಕ್ಕೆ ಇವತ್ತು ಮೊದಲು ನಾನು ಹೇಳ್ತಿರೋದು ಕೃಷಿ ಕ್ಷೇತ್ರಕ್ಕೆ ಏನು ಕೊಟ್ಟಂಗೆ ಅಂತ ಉಳುವ ಭೂಮಿನ ಹತ್ರನೇ ಭೂಮಿ ಉಳ್ಕೋಬೇಕು ರೈತನ ಹತ್ರ. ಅದಕ್ಕಿತ್ತು ಕೈಗಾರಿಕೋದ್ಯಮಿಗಳು ಕೊಟ್ಟರೆ ಅಥವಾ ಕಾರ್ಪೊರೇಟ್ ಕಂಪ್ನಿಗಳು ಕೊಟ್ಟರೆ ಈ ಆಹಾರ ಸಂಸ್ಕೃತಿಗೆ ಧಕ್ಕೆ ಬರೋದಕ್ಕೆ ಆಹಾಕಾರ ಸಮಸ್ಯೆಗಳು ಜಾಸ್ತಿ ಆಗ್ತವೆ ಅನ್ನೋದು ಬೇಸಿಕ್ ನಮ್ಮ ಚಿಂತನೆ ಇರಬೇಕಾದದ್ದು. ಅದರಿಂದ ಇವತ್ತು ರೈತಕ್ಕೆ ಉಳುವ ರೈತ ಕೇಂದ್ರಿತವಾದಂಥ ಅಭಿವೃದ್ಧಿ ಒತ್ತು ಕೊಡುವಂಥ ಬಡ್ಜೆಟ್ನ ನಾವು ನಿರೀಕ್ಷೆ ಮಾಡ್ತೀವಿ.
ಸರ್, ಇಲ್ಲಿ ಏನೇನು ಅಡಾಪ್ಟ್ ಮಾಡಬೇಕು ಅಂತ, ಯಾಕೆಂತ ಹೇಳಿದ್ರೆ ಕಳೆದ ಬಜೆಟ್ ಅಲ್ಲೂ ಕೂಡ ನಾನು ನಿಮ್ಮನ್ನು ಮಾತನಾಡಿಸಿದ್ದೆ, ಅದು ಎಷ್ಟು ಮಟ್ಟಿಗೆ ರೀಚ್ ಆಗಿದೆ ಮತ್ತೆ ಈ ಒಂದು ಬಜೆಟ್ ನಲ್ಲಿ ಏನೆಲ್ಲ ಅಡಾಪ್ಟ್ ಮಾಡಬಹುದು ರೈತರ ಕೃಷಿಗೆ ಸಂಬಂಧಪಟ್ಟಂತೆ?
ಮೊದಲನೇ ಪಂಚವಾರ್ಷಿಕ ಯೋಜನೆಯಿಂದನೂ ಚರ್ಚೆ ಆಗ್ತಿರೋದು, ಇಂಡಿಯಾದಲ್ಲಿ ಕೃಷಿಕರ ಸಂಖ್ಯೆ ಜಾಸ್ತಿ ಇದೆ, ಕೃಷಿಗೆ ಸಾರ್ವಜನಿಕ ಬಂಡವಾಳ ಹರಿದು ಬರಬೇಕು ಅಂತ. ಕೃಷಿಗೆ ಸಾರ್ವಜನಿಕ ಬಂಡವಾಳ ಹರಿದು ಬರ್ತಾ ಇಲ್ಲ ಇಲ್ಲಿ. ಸಾಲ ಹೆಚ್ಚು ಕೊಡ್ಬೇಕದು ಕೃಷಿಕರಿಗೆ ಕೈಗೆಡ್ಸೋಕ್ಕೆ ಸಾಲ ಮತ್ತು ಅವನು ರೀಪೇಮೆಂಟ್ಗೆ ಮಾಡೋವಂಥ ಕೆಪಾಸಿಟಿ ಬೆಳೆಸಬೇಕು ಅಂದರೆ ಸರಳ ಸಾಲ ನೀತಿ ಇರಬೇಕು. ಅವನಿಗೆ ಶೂನ್ಯ ಬಡ್ಡಿ ದರ ಅಥವಾ ಕಡಿಮೆ ಬಡ್ಡಿ ದರದಲ್ಲಿ ಅವನಿಗೆ ಸಾಲ ಕೊಡಬೇಕು. ಎರಡನೇದು, ಬಿತ್ತಿನ ಬೀಜವನ್ನು ಭಾಳ ರಿಯಾಯಿತಿ ದರದಲ್ಲಿ ಕೊಡಬೇಕು, ಸಬ್ಸಿಡಿ ಕೊಡಬೇಕು ಅಂತ ಯಾಕೆ ಹೇಳ್ತೀವಿ ಅಂತಂದರೆ, ನಾನು ಮುಂದಕ್ಕೆ ಬರ್ತೀನಿ.
ಬಹಳ ಮುಖ್ಯವಾದದ್ದು.
ಯಾಕೆಂದರೆ ಅವನಿಗೆ ವಿದ್ಯುತ್ತನ್ನು ಕೂಡ ಉಚಿತವಾಗಿ ಕೊಡಬೇಕು. ಇಷ್ಟೆಲ್ಲ ಕೊಟ್ಟ ಮೇಲೆ ಅವನಿಗೆ ಸ್ಥಿರವಾದ ಮಾರ್ಕೆಟ್ ಕೊಡಬೇಕು. ಅದಕ್ಕೆ ನಾವು ಸ್ವಾಮಿನಾಥನ್ ವರದಿನ ಡಿಮಾಂಡ್ ಮಾಡ್ತೇವೆ.
ಹೌದು.
ನಾನು ಕಷ್ಟಪಟ್ಟು ಬೆಳಿತೀನಿ, ಎಷ್ಟು ಕಷ್ಟಪಟ್ಟು ಬೆಳೆದ್ರೂ ಕೂಡ ನನಗೆ ರಿಟರ್ನ್ಸ್ ಇಲ್ಲ ಅಂದರೆ ಕಷ್ಟ ಆಗ್ತದೆ. ಅದಕ್ಕೆ ಆತ್ಮಹತ್ಯೆ ಆಗ್ತಾ ಇರೋದು. ಅದಕ್ಕೆ ರೈತರು ಇವತ್ತು ಅಸಹಾಯಕತೆ ಹೋಗಿದ್ರು. ಅದರಿಂದ ಕೃಷಿಗೆ ನಾವು ಇದುವರೆಗೂ ಆ ಸರ್ಕಾರಗಳು ಹಂಗೆ ಮಾಡೋದು ಹಿಂಗೆ ಮಾಡೋದು ಅವೆಲ್ಲ ಸುಳ್ಳು. ನಮ್ಮ ನಂಜುಂಡಸ್ವಾಮಿಯವರು ಬರೆದಿರೋ ಪುಸ್ತಕ ಅಲ್ಲಿ ಅಥವಾ ರೈತ ಚಳುವಳಿ ಕಲ್ಪನೆ ಏನಂದರೆ, ನಮಗೆ ಕೃಷಿ ಕೊಡ್ತಿರೋ ಸಬ್ಸಿಡಿ ನಮ್ಗೆ ಯಾವುದೋ ಉಪಕಾರ ಮಾಡೋಕ್ಕೆ ಕೊಡ್ತೇ ಇಲ್ಲ, ಅನ್ನದ ಋಣ ತೀರ್ಸಕ್ಕೆ ಕೊಡ್ತಿರೋದು. ಯಾಕೆ ಅಂದರೆ ನಾವು ಅನ್ನ ಬೆಳೆದು ಹೊಟ್ಟೆ ತುಂಬ ಅನ್ನ ಹಾಕ್ತೀವಿ ಸಮಾಜಕ್ಕೆ, ಅರ್ಧಂಬರ್ಧ ಬೆಲೆಗೆ ಅನ್ನ ಕೊಡ್ತಾಯಿದ್ದೀವಿ. ನಮಗೆ ವೈಜ್ಞಾನಿಕವಾದ ಬೆಲೆ ಇಲ್ಲದ್ರಿಂದ ನಮ್ಗೆ ಹೆಚ್ಚೆಚ್ಚು ಇನ್ಸೆಂಟಿವ್ ಕೊಡಿ ಅಂತ ಕೇಳ್ತೀವಿ. ಈಗ WTO ಬಂದ ಮೇಲೆ ಕೃಷಿ ಮೇಲೆ ಸಿಗ್ತಾ ಇರುವಂಥ ಸಬ್ಸಿಡಿಗಳು ಕಡಿತ ಆಗ್ಬರ್ತಿದೆ. ಈ 3 ವರ್ಷದ ಹಿಂದಿನ ಕೇಂದ್ರ ಸರ್ಕಾರದ ಬಡ್ಜೆಟ್ ಅವಲೋಕನ ಮಾಡಿದ್ರೆ ಕೃಷಿ ಗಾತ್ರ ಕಡಿಮೆ ಆಗ್ತಾಯಿದೆ, ಕೊಡುವಂಥ ಸಾಲ ಕಡಿಮೆ ಆಗ್ತಾಯಿದೆ, ನೀರಾವರಿ ಕ್ಷೇತ್ರಕ್ಕೆ ಕೊಡ್ತಾ ಇರುವಂಥ ಅನುದಾನ ಕಡಿಮೆ ಆಗ್ತಾಯಿದೆ, ಸಂಶೋಧನೆ ಕೊಡುವಂಥ ಅನುದಾನಗಳು ಕಡಿಮೆ ಆಗ್ತಾಯಿದೆ. ಅಂದರೆ ಬಿಟ್ಟು ಬೇರೆ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೇವೆ. ಅದರಿಂದ ನೀವು ಇಡೀ ಕೃಷಿ ಅಲೈಡ್ ವ್ಯಾಕ್ಟೀಸ್ಗೆ ಇನ್ನು 10 ವರ್ಷದ ಮಾದರಿ ಕೃಷಿಯನ್ನು ಇಟ್ಕೊಂಡು ಈ ಸರಿ ಬಡ್ಜೆಟಲ್ಲಿ ಒಂದು ಆಗಬೇಕು ಅನ್ನೋದು.
ಕಿಸಾನ್ ಸಮ್ಮಾನ್ ಯೋಜನೆಗಳು ಸಾಕಷ್ಟು ಯೋಜನೆಗಳಿದೆ. ಅದರಲ್ಲಿ ನೇರವಾಗಿ ರೈತರಿಗೆ ಹಣವನ್ನ ಕೊಡ್ತಕ್ಕಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಅಂದ್ರೆ ಅದರಲ್ಲಿ ಏನಾದ್ರು ಬದಲಾವಣೆಗಳಾಗ್ಬೇಕಂತ ಏನಾದ್ರು ಆಗ್ರಹ ಏನಾದ್ರು ಇದೆಯಾ?
ಮೂಲಭೂತವಾಗಿ ನಮ್ಮ ಸಂಘಟನೆ, ನನ್ನ ವೈಯಕ್ತಿಕವಲ್ಲ, ಅದನ್ನು ವಿರೋಧ ಮಾಡುತ್ತೆ. ನಮ್ಮ ರೈತರಿಗೆ ನೀವು 2,000 10,000 ಕೊಡೋದು ಭಿಕ್ಷಾರೂಪದ ಪರಿಹಾರ ಅದು.
ಏನ್ ಕಾರಣ?
ನಮ್ಗೆ ಇವು ಕೊಡಿ ಅಂತ ನಾವು ಹೇಳಿದ್ನಲ್ಲ, ನಮ್ಗೆ ಕೃಷಿಗೆ ಇನ್ಸೆಂಟಿವ್ ಕೊಡಿ, ಒಳ್ಳೆ ಮಾರ್ಕೆಟ್ ಕೊಡಿ, ನನ್ನನ್ನು ಇನ್ಕಮ್ ಟ್ಯಾಕ್ಸ್ ಪೇಯರ್ ಥರ ಮಾಡಿ, ಈ ಥರ ಭಿಕ್ಷೆ ಥರ ರೈತನಿಗೆ ಕೊಡಬೇಡಿ ಅಂತ ಹೇಳ್ತಾರೆ. ಈಗ ರೈತನಿಗೆ ಕೊಡೋ ನ್ಯಾಯ ಕೊಡೋದು ಬಿಟ್ಬಿಟ್ಟು ಅವನಿಗೆ ನಿನಗೆ ಖಾತೆಗೆ 2,000 ಹಾಕ್ತೀನಿ ತಿಂಗಳಿಗೆ, ವರ್ಷಕ್ಕೆ 12,000 ಹಾಕ್ಕೊಡ್ತೀನಿ ಅಂತಂದರೆ ಅವ್ನು ಬದುಕೋ ಸೃಷ್ಟಿ ಅಲ್ಲ. ಒಬ್ಬ ಮನುಷ್ಯ ಬದುಕಬೇಕಾದ್ರೆ ಒಬ್ಬ ಮನುಷ್ಯನಿಗೆ ತಿಂಗಳಿಗೆ ಕನಿಷ್ಠ 27,000 ರೂಪಾಯಿ ಬೇಕು, ಕನಿಷ್ಠ ಆದಾಯ 27,000 ಬೇಕು. 12,000 ಕೊಟ್ಬಿಟ್ಟು ಒಂದು ಕುಟುಂಬಕ್ಕೆ ನೀವು ಬದುಕು ಅನ್ನೋದಲ್ಲ. ನನಗೆ ಆ ಭಿಕ್ಷೆ ರೂಪಾಯಿ ಬೇಡಲ್ಲ, 1 ಎಕರೆ ಇದ್ರೂ ಕೂಡ ಗೌರವ ಬದುಕು ಗೊತ್ತು ರೈತನಿಗೆ. ನನಗೆ ಕೊಡಬೇಕಾದಾಗ ಸಾಂವಿಧಾನಕ್ಕೂ ಹಕ್ಕುಗಳು ಕೊಡಿ. ಕೈಗಾರಿಕೆಗೆ ಒಂದು ನೀತಿ, ನನಗೆ ಒಂದು ನೀತಿ, ಸಂಬಳದಾರಗೆ ಒಂದು ನೀತಿ ಮಾಡಬೇಡಿ. ನನಗೂ 60 ವರ್ಷ ಆದಮೇಲೆ ದುಡಿಯೋ ಶಕ್ತಿ ಕಡಿಮೆ ಆಗುತ್ತೆ, ಪೆನ್ಷನ್ ಕೊಡಿ. ಅದು ಅರ್ಥ ಆಯ್ತಾ? ಹೌದು. ನಾನು ಇನ್ಕಮ್ ಟ್ಯಾಕ್ಸ್ ಪೇರ್ ಮಾಡೋಂಗೆ ನನ್ನ ಕೃಷಿ ಉತ್ಪನ್ನಗಳಿಗೆ ನನಗೆ ಹೆಚ್ಚು ಒತ್ತು ಕೊಡಿ. ನಾನು ಕೃಷಿಕನ ಬೆಳಿತೀನಿ, ವ್ಯಾಲ್ಯೂ ಅಡಿಷನ್ ಮಾಡೋಕ್ಕೆ ಕೊಡಿ. ನನ್ನ ಮಕ್ಕಳ ಸಣ್ಣ ಪುಟ್ಟ ಇಂಡಸ್ಟ್ರಿ ಮಾಡ್ಬೋದು. ಈ ಥರ ಕೃಷಿ ಕ್ಷೇತ್ರವನ್ನು ಕೃಷಿ ಪೂರ್ವಕವಾಗಿ ಅವನ ಕುಟುಂಬನ ಒಂದು ಯೂನಿಟ್ ಅಂತ ಮಾಡ್ಕೊಂಡು ಕೊಟ್ಟರೆ ಮಾತ್ರ ಸಾಧ್ಯ ಆಯ್ತದೆ. ಇಲ್ಲ ನಿಮ್ಗೆ ಈ ಕೃಷಿ ಸಮ್ಮಾನ 2,000 ಕೊಡ್ತೀನಿ, 5,000 ಕೊಡ್ತೀನಿ ಅಂದ್ರೆ ಪ್ರಯೋಜನ ಆಗಲ್ಲ.
ಬಹಳ ಮುಖ್ಯವಾಗಿ MSP ಕನಿಷ್ಠ ಬೆಂಬಲ ಬೆಲೆ ಬಹಳ ಹೋರಾಟ ಇದೆ ಆಗಿದ್ದರೂ ಕೂಡ ಈಡೇರಿಲ್ಲ ಯಾಕೆ?
ಇದೇ ನರೇಂದ್ರ ಮೋದಿಯವರು ಗುಜರಾತಿನ ಚೀಫ್ ಮಿನಿಸ್ಟರ್ ಆಗಿದ್ದರು. ಎಲ್ಲ ಚೀಫ್ ಮಿನಿಸ್ಟರ್ಗಳು ಸೇರಿ ಅವರೇ ಅಧ್ಯಕ್ಷರಾಗಿದ್ದರು. ಸ್ವಾಮಿನಾಥನ್ ವರದಿ ಬಗ್ಗೆ ಇದು ಒಂದು ವರದಿ ಅಭಿಪ್ರಾಯ ಕೊಡಿ ಅಂತ ರಾಜ್ಯಗಳ ಅಭಿಪ್ರಾಯ ಬಂದಾಗ ಇವರೇ ಅಲ್ಲಿನ ಅಧ್ಯಕ್ಷರಾಗಿ ಅಭಿಪ್ರಾಯ ಕೊಟ್ಟಿರೋದು. ಸ್ವಾಮಿನಾಥನ್ ವರದಿ ಪ್ರಕಾರ MSP ಕೊಡಬೇಕು ಅಂತ ಕೇಂದ್ರ ಸರ್ಕಾರ ರೆಕಮೆಂಡ್ ಮಾಡಿದ್ರು. 2014 ಚುನಾವಣಾ ಪ್ರಚಾರದಲ್ಲಿ ನಾವು ಕೊಡ್ತೀವಿ ಅಂತ ಹೇಳಿದ್ರು, ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು. ಇದುವರೆಗೂ ಕೂಡ 11 ವರ್ಷ ಆದರೂ ಮಾಡಿಲ್ಲ. ಮಾಡಬೇಕಲ್ಲ, MSP ಕೊಡಬೇಕಲ್ಲ, ಕೊಡೋಕೆ ಯಾಕೆ ಕೊಡೋಕ್ಕಾಗಲ್ಲ?
ಹೌದು,
ನಾನು ನಿಮ್ಗೆ ಒಂದು ಉದಾಹರಣೆ ಕೊಡ್ತೀನಿ. ಎಲ್ಲ ರಾಜ್ಯದಲ್ಲೂ PDS system ಇದೆ. ಎಲ್ಲ ರಾಜ್ಯಗಳಲ್ಲೂ, ಹೆಚ್ಚು ರಾಜ್ಯಗಳು ಮಧ್ಯಾಹ್ನ ಬಿಸಿ ಇಟ್ಟಿದೆ. ಎಲ್ಲ ರಾಜ್ಯದಲ್ಲೂ ಜೈಲಿದ್ದಾವೆ. ಎಲ್ಲ ರಾಜ್ಯದಲ್ಲೂ ಸರ್ಕಾರಿ ಇದ್ರ ಮುಖಾಂತರ ಸಣ್ಣ ಮಕ್ಕಳಿಗೆ ಊಟ ಕೊಡುವಂಥದ್ದು ಎಲ್ಲ ಇದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇದೆ. ನಾವು ರೈತ ರಾಗಿ ಬೆಳಿತೀವಿ, ಜೋಳ ಬೆಳಿತೀವಿ, ಗೋಧಿ ಬೆಳಿತೀವಿ, ಭತ್ತ ಬೆಳಿತೀವಿ ಅಲ್ವಾ? ನೇರವಾಗಿ MSP ನಮ್ಗೆ ಕೊಂಡ್ಕೊಂಬಿಟ್ರೆ ನನ್ನ 70% ನಾವು ಊಟ ನಾವು ಬೆಳೆಯೋದ್ರಲ್ಲಿ 50% ಕನ್ಸ್ಯೂಮ್ಷನು, ಇನ್ನು 50% ತಗೋವಂಥ ಶಕ್ತಿ ಇದೆ. ಇಲ್ಲಿ ಏನಾಗ್ತದೆ, ಮಿಡ್ಲು ಮಣ್ಣು. ಇವತ್ತು ನಾವು ಕರ್ನಾಟಕದ ಪರಿಸ್ಥಿತಿ ತಕೊಳ್ಳಿ, ಅಕ್ಕಿ ಬೇಕು ಅಂದರೆ ಕರ್ನಾಟಕ ಬಿಟ್ಬಿಟ್ಟು ಆಂಧ್ರದಿಂದ ತರಿಸ್ತಾರೆ.
ಮಧ್ಯವರ್ತಿಗಳ ಹಾವಳಿ.
ಅದಕ್ಕೆ ಮಿಡ್ಲು ಏಜೆಂಟ್ ಇಟ್ಕೊಂಡಿರ್ತಾರೆ. ನೇರವಾಗಿ ಖರೀದಿ ಕೇಂದ್ರ ಕೊಟ್ಟಿದ್ರೆ ನಾವೇ ದಾಸ್ತಾನು ಮಾಡ್ಬೋದಲ್ವಾ? ಅದಕ್ಕೆ ಕೇಂದ್ರ ಪಾಲಿಸಿ ಚೇಂಜ್ ಆಗಬೇಕು, ಡೈರೆಕ್ಟ್ ಪರ್ಚೇಸ್ ಆ್ಯಂಡ್ ಪ್ರೊಕ್ಯೂರ್ಮೆಂಟ್ ಆಗಬೇಕು. ಅದರಿಂದ ನಾವು ಸಲಹೆ ಕೊಡ್ತಿರೋದು ಕರ್ನಾಟಕ ಸರ್ಕಾರ ಕೂಡ ಕೃಷಿ ಬೆಲೆ ಆಯೋಗದ ಮುಖಾಂತರ ಕೂಡ ಸಲಹೆ ಕೊಟ್ಟಿರೋಂಥದ್ದು. ನಾವು ಭತ್ತ ಬೆಳಿತೀವಿ, ರಾಗಿ ಬೆಳಿತೀವಿ, ಎಣ್ಣೆಕಾಳು ಬೆಳಿತೀವಿ, ತೊಗರಿ ಬೆಳಿತೀವಿ, ಎಲ್ಲ ಬೆಳಿತೀವಲ್ಲ, ನಮ್ಮಿಂದನೇ ಇಂಥವಕ್ಕೆಲ್ಲ ಕೊಂಡ್ಕೊಂಡ್ರೆ ನಮ್ಗೆ ಅನುಕೂಲ ಆಗುತ್ತೆ, ಕನಿಷ್ಠ ಬೆಲೆಯಲ್ಲಿ ತಗೋಬೋದು ಇದನ್ನ.
ವಿವಿಧ ಬೇಡಿಕೆಗಳನ್ನ ಆಗ್ರಹಿಸಿ ಡೆಲ್ಲಿಯಲ್ಲಿ ಪ್ರೊಟೆಸ್ಟ್ ಕೂಡ ನಡೀತು. ಆದ್ರೆ ಬಜೆಟ್ ಅಲ್ಲಿ ಆದಂತ ವಿಚಾರಗಳು ಮುನ್ನೆಲೆಗೆ ಬರಲೇ ಇಲ್ಲ. ಈ ಬಜೆಟ್ ಅಲ್ಲಿ ಅದು ಬರ್ಬೋದಾ ಆ ಒಂದು ಪ್ರೊಟೆಸ್ಟ್ ಸಂಬಂಧಪಟ್ಟಂತೆ?
ಸಂಪೂರ್ಣವಾಗಿ ಇವತ್ತಿನ ಪ್ರಭುತ್ವ ಮೇಲೆ ನಮ್ಮ ನಂಬಿಕೆ ಇಲ್ಲ, ವಿಶ್ವಾಸ ಹೊರ್ಟೋಗಿದೆ. ಕಾರಣ ಯಾಕೆಂದರೆ Not only BJP ಸರ್ಕಾರ, ಅತ್ತಂದರೆ ಕಾಂಗ್ರೆಸ್ ಇದ್ದರು ಮತ್ತೊಂದು ಸರ್ಕಾರ ಇದ್ದರೂ ಕೂಡ ಆರ್ಥಿಕ ನೀತಿ ಇದನ್ನೇ ಮುಂದುವರಿಸ್ಕೊ ಬಂದಿದ್ದಾವೆ. ಯಾಕೆ ಅಂದರೆ WTOಗೆ ನಾವು ಸೈನ್ ಹಾಕಿದ ಮೇಲೆ ಆ ಒಪ್ಪಂದದ ಸಿಕ್ಕಳದಲ್ಲಿ ನಾವು ಸಿಗಾಕೊಂಡ್ಬಿಟ್ಟಿದ್ದೀವಿ. ಅವ್ರು ಹೇಳ್ದಂಗೆ ಕೇಳಬೇಕು ನಾವು, ಇಲ್ಲದೆ ಕಷ್ಟ ಆಗ್ತದೆ. ಇವತ್ತೆಲ್ಲವೂ ಕೂಡ ಆರ್ಥಿಕ ನೀತಿ, ಇವತ್ತು ಉದಾರೀಕರಣ ನೀತಿ, ಮುಕ್ತ ಮಾರುಕಟ್ಟೆ ನೀತಿ, ನವ ಆರ್ಥಿಕ ನೀತಿ ಎಲ್ಲವೂ ಪ್ರೋ ಕಾರ್ಪೊರೇಟ್, ಕಾರ್ಪೊರೇಟಿನ ಪರವಾಗಿ ನೀತಿಗಳಾಗೋದ್ರಿಂದ ದುಡಿಯೋ ವರ್ಗಕ್ಕೆ ನ್ಯಾಯ ಸಿಗೋದು ಕಷ್ಟ. ಇವರು ಕಾರ್ಪೊರೇಟ್ ಕಂಪ್ನಿಗಳನ್ನು ವರ್ಷ ವರ್ಷ ಬಡ್ಜೆಟಲ್ಲಿ ಅವ್ರಿಗೆ ಅನುಕೂಲ ಆಗೋದು ಕೊಡ್ತೀರೋ ಹೊರತು ದುಡಿಯೋವರೆಗೆ ನೀವು ಹೇಳ್ದಂಗೆ ಕೃಷಿ ಸಮ್ಮಾನ ಅಂತ ಭಿಕ್ಷೆ ಕೊಡ್ತಾಯಿದ್ದಾರೆ.
ಸರ್, ಕೃಷಿ ಯಂತ್ರಗಳ ಖರೀದಿ ವಿಚಾರ, ಇಲ್ಲಿ ಅದ್ರ ಮೇಲೆ ಸಬ್ಸಿಡಿ ಸಿಗ್ತಾ ಇರ್ತಕ್ಕಂಥದ್ದು ಇದೆ, ಅದು ಹೆಚ್ಚಳ ಆಗ್ಬೇಕಂತೀರ ಏನು?
ಸಬ್ಸಿಡಿ ಹೆಚ್ಚೆಚ್ಚು ಕೊಡಬೇಕು. ಭೂಮಿ ಇರುತ್ತೆ ಉತ್ಪಾದನಾ ಸಾಧನ. ನಾವು ಭೂಮಿ ಮಾಡಬೇಕಾದ್ರೆ ಎಲ್ಲ ಕೊಡಬೇಕಲ್ವಾ? ನೀವು ಒಂದು ಕಾರ್ಮಿಕನಿಗೆ ಏನಿರ್ತದೆ, ಸರ್ಕಾರಿ ನೌಕರನಿಗೆ ಏನು ಬೆನಿಫಿಟ್ ಇರ್ತದೆ? ನಮ್ಗೆ ಕೊಡೋ ಬದಲು ಈಗ ಏನಾಗಿದೆ, ಸಬ್ಸಿಡಿ ಒಂದು ಕೈಲಿ ಕೊಡ್ತಾವೆ, ಇನ್ನೊಂದು ಕೈಲಿ ಕಿತ್ಕೊತಾವೆ. ಈಗ ಉದಾಹರಣೆಗೆ ಪೈಪ್ ಲೈನು ನೇರವಾಗಿ ರೈತ ತಗೊಂಡೋಕೆ ಹೋದರೆ ಈಗ ಏನು ಸರ್ಕಾರಿ ಚಾರ್ಜ್ ಅದಕ್ಕೆ 50% ಸಿಗುತ್ತೆ. ಇವ್ರೇನು ISI mark ಇನ್ನೇನೋ ಬ್ರ್ಯಾಂಡ್ ಹೇಳ್ಬಿಟ್ಟಿರ್ತಾರೆ. ಖಾಸಗಿ ಕಂಪ್ನಿಗಳು ಅದರಲ್ಲಿ ಲಾಭ ಇದ್ದಾವೆ. ಸರ್ಕಾರಿ ಅಧಿಕಾರಿಗಳು ಕೂಡ ಬೇನಾಮಿ ಹೆಸರಲ್ಲಿ ಇಂಥ ಕಂಪ್ನಿಗಳು ಮಾಡ್ತಾವ್ರೆ. ಅವ್ರೇನು ಮಾಡ್ತಾರೆ, 50 ರೂಪಾಯಿ ಹಾಕಿ 100 ರೂಪಾಯಿ ಹಾಕ್ಬಿಟ್ಟು ಸಬ್ಸಿಡಿ ರೂಪಾಯಿ ಅವನು ಲಾಭ ಆಗ್ತಾನೆ, ನಮ್ಮ ಲಾಭ ಆಗ್ತಾ ಇಲ್ಲ. ನಾನು ತಗೊಳಕ್ಕೆ ನಾನು ಕೊಟ್ಬಿಡಿ ರೈತನಿಗೆ, ನೀವೇನು ಕಂಡೀಷನ್ ಹಾಕಿದ್ರೆ ಅದನ್ನ ನಾವು ಫಾಲೋ ಮಾಡ್ತೀವಿ. ಸರ್ಕಾರಕ್ಕೆ ಹೋಗಿತ್ತ ಮಧ್ಯದಲ್ಲಿ ಹೋಗುವಂಥದ್ದು. ಒಂದು ಕಡೆ ಸಬ್ಸಿಡಿ ಕೊಡೋದ್ರಲ್ಲಿ ಈ ಥರ ಮೋಸ ಆಗ್ತದೆ, ಮತ್ತೊಂದು ಕಡೆ ಕೃಷಿ ಪರಿಕರದ ಮೇಲೆ GST ಹಾಕ್ತವ್ರೆ. ಭಾಳ ತಪ್ಪು, ಹಾಕ್ಬಾರ್ದು. ಅದರಿಂದ ನನ್ನ ಅಭಿಪ್ರಾಯದಲ್ಲಿ ನಮ್ಮ ರೈತ ಚಳವಳಿ ನಿಲುವು ಕೃಷಿ ಪರಿಕರಗಳು ಮತ್ತು ಯಂತ್ರೋಪಕರಣಗಳನ್ನು ಆದಷ್ಟು ರಿಯಾಯಿತಿ ದರದಲ್ಲಿ ಕೊಟ್ಟರೆ ರೈತನಿಗೆ ಲಾಭ ಆಗುತ್ತೆ.
ರಸಗೊಬ್ಬರ ವಿಚಾರ ಸರಿಯಾಗಿ ತಲುಪ್ತಾ ಇದೆಯಾ ರೈತ ವರ್ಗಕ್ಕೆ?
ರಸಗೊಬ್ಬರ ಪೂರೈಸೋ ಶಕ್ತಿನೇ ಇಲ್ಲ. ಒಂದೊಂದು ಟೈಮಲ್ಲಿ ಎಷ್ಟೆಷ್ಟು KRCT ಆಗ್ತವೆ. ಈಗ ಹೊಗೆ ಸೊಪ್ಪು ತಂಬಾಕು ಬೆಳಿತೀವಿ ನಾವು ತಂಬಾಕು ಬೆಳಿತೀವಿ, DAP ಇಲ್ಲ ಅಂದ್ಬಿಟ್ಟು ಆಲ್ಟರ್ನೇಟಿವ್ ಕೊಡ್ತಾರೆ, ನಿಮ್ಗೆ ಗೊತ್ತಲ್ವಾ? ಈಗ ಒಂಥರ ಅಡಿಕ್ಟ್ ಮಾಡ್ಬಿಟ್ಟಾರೆ ಭೂಮಿನ.
ಎಲ್ಲ ಬಜೆಟ್ ಅಲ್ಲಿ ಸೇರಿಸ್ಬೇಕು.
ಈಗ ನಾವು ಹೇಳ್ತಿರೋದು ರಸಗೊಬ್ಬರ ಬೇಸಾಯನ ಕಡಿಮೆ ಮಾಡಬೇಕು. ನರೇಂದ್ರ ಮೋದಿಯವರು 3 ವರ್ಷದಿಂದ ಹೇಳ್ತಿರೋದು ನೈಸರ್ಗಿಕ ಕೃಷಿಗೆ. ಗ್ಲೋಬಲ್ ವಾರ್ಮಿಂಗ್ ಚೇಂಜ್ ಮಾಡಬೇಕಾದ್ರೂ ಕೂಡ ಕೆಮಿಕಲ್ ಬೇಸಾಯನೂ ಕೂಡ ಒಂದು ಕಾರಣ ಆಗಿದೆ, ಇಂಡಸ್ಟ್ರಿಯಲ್ಲಿ ಕಾರಣ ಆಗಿದೆ, ಈ ಥರ NH ಮಾಡೋದು ಕಾರಣ ಆಗಿದೆ, ನಗರಗಳು ಬೆಳೀತಿರೋದು ಕಾರಣ ಆಗಿದೆ.
ಹೌದು.
ಆದಷ್ಟು ಹಸಿರು ವಲಯ ಕಾಪಾಡ್ಕೋಬೇಕಾದ್ರೆ ಹಂತ ಹಂತವಾಗಿ ರಸಗೊಬ್ಬರದ ಮೇಲೆ ಡಿಪೆಂಡ್ ಆಗೋದನ್ನ ಕಡಿಮೆ ಮಾಡಿ ನ್ಯಾಚುರಲ್ ಫಾರ್ಮಿಂಗ್ ಒತ್ತು ಕೊಡಬೇಕು.
ಸರಿ, ಈ ಹಳ್ಳಿ ಕೃಷಿ ಅಂದ್ರೆ ಆ ಕಡೆ ಬರ್ತಕ್ಕಂಥ ಸಂದರ್ಭದಲ್ಲಿ ಬೆಳೆಯವರ ಸಂಖ್ಯೆ ತುಂಬಾ ಕಮ್ಮಿ ಆಗಿದೆ. ಇವರಿಗೆ ಕೇಂದ್ರ ಸರ್ಕಾರ ಯಾವ ರೀತಿಯಾದಂತಹ ಸಹಾಯ ಕೊಟ್ಟರೆ ಮುಂದುವರಿಸಬಹುದು? ಯಾಕೆಂತ ಹೇಳಿದ್ರೆ ನಾನು ಕಂಡಂತ ಸಮಯದಲ್ಲಿ ಗದ್ದೆ ಭತ್ತ ಬೆಳೆಯವರೇ ಕಮ್ಮಿ ಆಗ್ತದೆ. ಇವ್ರಿಗೆ ಯಾವ ರೀತಿಯಾದಂತಹ ಉತ್ತೇಜನ ಕೊಟ್ಟರೆ ಅಭಿವೃದ್ಧಿ ಆಗ್ಬೋದು?
ನೋಡಿ, ಕರಾವಳಿ ಪ್ರದೇಶ, ಮಲೆನಾಡು ಪ್ರದೇಶದಲ್ಲಿ ಭತ್ತ ಬೆಳೆದು ವಾಡಿಕೆ. ನೀವು ತೆಂಗು ಮತ್ತು ಅಡಿಕೆ ಬೆಳಗಿದ್ರೆ, ಕಾಫಿ ಬೆಳೆದಿದ್ರೆ 1-2 ಎಕರೆ ಗದ್ದೆಯಾರ ಇಟ್ಕೊಂಡಿರ್ಬೇಕಿದ್ರೆ ಬೇಸಾಯಗಾರ ಅನ್ನಲ್ಲ ಅಲ್ವಾ, ಅರ್ಥ ಅಲ್ವಾ?
ವಾಡಿಕೆ ಕಮ್ಮಿ ಆಗ್ತದೆ. ಹೌದು.
ಇವತ್ತು ಮಲೆನಾಡಲ್ಲಿ ಪೂರ್ತಿ ಅಡಿಕೆ ಆಗ್ತಾಯಿದೆ. ಇನ್ನೊಂದು ಕಡೆ ಮಲೆನಾಡಿರೋ ಗದ್ದೆಗಳೆಲ್ಲ ಇದು ಲೇಔಟ್ಗಳಾಗ್ತಾ ಇದ್ದಾವೆ. ಇವತ್ತು ಭತ್ತ ಬೆಳೆಯುವಂಥ ಸಾಂಪ್ರದಾಯಿಕ ಭತ್ತ ತಳಿ ನಾಶ ಆಗ್ತಾ ಇದ್ದಾವೆ. ಹೋದ ಸರಿ BJP government ಕರಾವಳಿ ಪ್ರದೇಶಕ್ಕೆ ಹೆಚ್ಚು ಇನ್ಸೆಂಟಿವ್ ಕೊಟ್ಟಿದ್ರು, 400 ರೂಪಾಯಿ ಕೊಟ್ಟಿದ್ರು. ಭತ್ತ ಬೆಳೆಯೋಕ್ಕೆ ಒಂದು ನಾವು ಸಂಶೋಧನೆ ಮಾಡ್ತಿದ್ವಿ, ಯಾವ ತಳಿ ಹಾಕಬೇಕು ಅಂತ. ಭತ್ತ ಬೆಳೆಯೋ ಪ್ರದೇಶಕ್ಕೆ ಎಷ್ಟು ನೀರು ಬೇಕು, ಯಾವ ಥರ ಭತ್ತ ಬೆಳೆದ್ರೆ ಮಾರ್ಕೆಟ್ ಕೊಡಬೇಕು ಅಂತ. ಉಣ್ಣೋದಲ್ಲ, ಭತ್ತ ಬೇಡಿಕೆ ಇದೆ ಅಲ್ವಾ, ಭತ್ತಕ್ಕೆ ಒಂದು ನೀತಿ ಆಗಬೇಕು.
ಅದು ಅವಾಗಿಂದ ಕೂಡ ಹೋರಾಟ ಆಗ್ತಾ ಇದೆ ಭತ್ತಕ್ಕೆ ಸಪರೇಟ್ ನೀತಿ.
ಇವತ್ತೆಲ್ಲ
ಬೆಲೆ ಇಲ್ಲ, ಬೆಲೆ ಇಲ್ಲದ ಕಾರಣಕ್ಕೇನೆ ಸಾಕಷ್ಟು ಜನ ಭತ್ತ ಬೆಳೆಯೋದನ್ನ ಬಿಟ್ಟಿರ್ತಾರೆ.
ಖಂಡಿತ ಕಡಿಮೆ ಆಗ್ತಾ ಇದೆ. ಇವತ್ತು ಅದು ನಾವು ಆಂಧ್ರದ ಮೇಲೆ ಡಿಪೆಂಡ್ ಆಗಿರೋದು ಅದೇ ಕಾರಣಕ್ಕೆ. ಹೋದ ವರ್ಷ ಇದ್ದ ರೇಟು ಈ ವರ್ಷ ಕಡಿಮೆ ಆಗ್ಬಿಟ್ಟಿದೆ ಭತ್ತಕ್ಕೆ.
ಸರ್, ಕರ್ನಾಟಕ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಬಜೆಟ್ ನಲ್ಲಿ ಪ್ರಮುಖವಾದಂತಹ ಅಂಶ ಯಾವ್ದು ಸೇರಿಸಬಹುದು ಅಂತ ನಿಮ್ಮ ಪ್ರಕಾರ?
ನಿರ್ಮಲಾ ಸೀತಾರಾಮನ್ ನಮ್ಮ ರಾಜ್ಯವನ್ನು ಪ್ರತಿನಿಧಿಸುವಂಥವ್ರು. 2023ನೇ ಇಸ್ವಿ ಫೆಬ್ರವರಿ ಬಡ್ಜೆಟ್ನಲ್ಲಿ ಬರ ಪ್ರದೇಶಕ್ಕೆ ನೀರು ಕೊಡಬೇಕು, ವ್ಯವಸಾಯಕ್ಕೆ ಕುಡಿಯೋ ನೀರಿಗೆ ಆದ್ಯತೆ ಕೊಡಬೇಕು ಅಂತೇಳಿ ಅಪ್ಪರ್ ಭದ್ರಾ ನಮ್ಮ ಕೇಂದ್ರ ಸರ್ಕಾರದ ಪ್ರಾಜೆಕ್ಟ್ ಅಂತ ಮಾಡಿದ್ರು. 5,300 ಕೋಟಿ ರೂಪಾಯಿನ ಬಿಡುಗಡೆ ಮಾಡ್ತಿದ್ದು ಘೋಷಣೆ ಮಾಡಿದ್ರು. ಇದುವರೆಗೂ ಒಂದು ಪೈಸೆ ಬಿಡುಗಡೆ ಮಾಡಿಲ್ಲ. 23ರಲ್ಲಿ ಘೋಷಣೆ ಮಾಡಿದ್ರು, ಈ ಬಡ್ಜೆಟಲ್ಲಾದ್ರು ಬಿಡುಗಡೆ ಮಾಡಿ ಅನ್ನೋದು ನಾವು ಒತ್ತಾಯ ಮಾಡ್ತೀವಿ
ರಾಜ್ಯಕ್ಕೆ ಸಂಬಂಧಪಟ್ಟ
ರಾಜ್ಯಕ್ಕೆ. ನಮ್ಮ ಕಳಸಾ ಬಂಡೂರಿ ನಾಲಾ ಅಥವಾ ಮೇಕೆದಾಟು ನೀರಾವರಿ ಯೋಜನೆಗೆ ಅದು ದೊಡ್ಡ ಸಿಕ್ಕಲಲ್ಲ, ಇಚ್ಛಾಶಕ್ತಿ ಇದ್ದರೆ ಬಗೆಹರಿಸ್ಕೊಡ್ಬೋದು.
ನೀರಾವರಿ ಯೋಜನೆಗಳ ಬಗ್ಗೆ
ಕಳಸಾ ಬಂಡೂರಿ ಮತ್ತು ಮೇಕೆದಾಟಿಗೆ ಅವಕಾಶ ಮಾಡಿಕೊಡಿ. ಎನ್ವೈರನ್ಮೆಂಟಿಗೆ ಧಕ್ಕೆ ಆಗಬಾರ್ದು ನೋಡ್ಕೊಳ್ಳೋಕೆ ಪರಿಸರ ಇಲಾಖೆ ನಾವು ಕೂಡ ಅದು ಇಚ್ಛೆ ಪಡ್ತೀವಿ. ಅದೊಂದು ಕರ್ನಾಟಕಕ್ಕೆ ವಿಶೇಷವಾದಂಥ ಕೊಡುಗೆಗಳು ಕೊಡಬೇಕು. ಯಾಕೆ ಅಂತಂದರೆ ನಮ್ಮಿಂದ ಟ್ಯಾಕ್ಸ್ ಜಾಸ್ತಿ ಹೋಗ್ತಾ ಇಲ್ಲ. ಆ ಟ್ಯಾಕ್ಸು ಬೇರೆ ರಾಜ್ಯಕ್ಕೆ ಹೋಗ್ಬಾರ್ದು ಅಂತ ನಾವಲ್ಲ, ನಮ್ಮ ಪಾಲಿಸಿಲಿ ಯಾವ ರಾಜ್ಯ ಹಿಂದುಳಿದಿದೆ ಅಲ್ಲಿಗೆ ದುಡ್ಡು ಕೊಡು. ಬೆಂಗಳೂರು ಬಂದು ಲಾಭ ಹಳ್ಳಿಗೆ ಕೊಡಬೇಕಾಗತ್ತೆ, ಮೈಸೂರು ಲಾಭ ಬಂದು ಇನ್ನೊಂದು ಕಡೆ ಕೊಡಬೇಕಾಗತ್ತೆ ಅಲ್ಲ. ಆದರೆ ಕರ್ನಾಟಕದ ತೆರಿಗೆ ಹೋಗ್ತಿದೆ, ಕರ್ನಾಟಕದ ಅಭಿವೃದ್ಧಿಗೋಸ್ಕರ ಹೆಚ್ಚೆಚ್ಚು ಅನುದಾನಗಳು ಕೊಡಬೇಕು ಅನ್ನೋದು ನಮ್ಮ
ಹಲವಾರು ನೀರಾವರಿ ಯೋಜನೆಗಳು ಸ್ಥಗಿತ ಆಗಿದೆ. ತಾವು ಕಂಡಂತೆ ಆ ಎತ್ತಿನೊಳೆ ಯೋಜನೆ ಬಗ್ಗೆ ಹೇಳಬೇಕು. ಯಾಕೆಂದ್ರೆ ನೀರು ತಲುಪಿಸಲಿಕ್ಕೆ ಸಾಕಷ್ಟು ವರ್ಷಗಳಿಂದ ಪ್ರಯತ್ನ ನಡೆದ್ರು ಕೂಡ ಅದು ಸಂಪೂರ್ಣವಾಗಿಲ್ಲ. ಅದಕ್ಕೆ ಏನಾದ್ರು ಉತ್ತೇಜನ ಕೊಡ್ಲಿಕ್ಕೆ ಏನಾದ್ರು ಆಗ್ರಹ ಮಾಡ್ತೀರಾ?
ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಅನನ್ಯವಾದಂಥ ಸಂಪರ್ಕ ಇದೆ. ಒಕ್ಕೂಟ ವ್ಯವಸ್ಥೆಯಲ್ಲಿ ಅಣ್ಣ ತಮ್ಮಂದಿರ ಕೆಲಸ ಮಾಡಬೇಕು. ಕೇಂದ್ರಕ್ಕೆ ಸಾಕಷ್ಟು ಸೋರ್ಸ್ ಇದೆ. ರಾಜ್ಯದ ನೀರಾವರಿ ಅಭಿವೃದ್ಧಿಗೆ ಬಂದಾಗ ಕೇಂದ್ರ ಸರ್ಕಾರ ಕೆಲವೊಂದು 100% ಕೊಡಬೇಕು, ಕೆಲವು 50% ಕೊಡಬೇಕು. ನೀರಾವರಿಗೆ ಹೆಚ್ಚು ಕರ್ನಾಟಕ ಆದ್ಯತೆ ಕೊಡಬೇಕು ಅಂತ ನಾನು ನೀರಾವರಿ ವಿಪುಲವಾದ ಅವಕಾಶ. ಯಾಕಂದರೆ ನಾವು ಕೃಷ್ಣ ಬಿ ಸ್ಕೀಮನ್ನು ಇವತ್ತು ಬಳಸ್ಕೊಳಕ್ಕಾಗಿಲ್ಲ, ಎ ಸ್ಕೀಮ್ ಬಿ ಸ್ಕೀಮ್ನ ಬಳಸ್ಕೊಳಕ್ಕಾಗ್ತಾ ಇಲ್ಲ. ಕಾವೇರಿದು ಇನ್ನೂ ಕೂಡ ನಾವು ಕಂಪ್ಲೀಟ್ ಆಗಿಲ್ಲ. ಹಾಗೆ ಎಲ್ಲ ಕಾವೇರಿ ಬೇಸನ್, ಕೃಷ್ಣ ಬೇಸಿನ್, ಯಾವುದೇ ಬೇಸಿಂದು ಕೂಡ ನೀರಾವರಿಗಳು 50 ವರ್ಷದಿಂದ ಕುಂಠಿತ ಸಾಗ್ತಿದ್ದಾವೆ. ರಾಜ್ಯ ಸರ್ಕಾರದ ಸಂಪನ್ಮೂಲ ಕಡಿಮೆ ಇದೆ. ಅದರಿಂದ ಕೇಂದ್ರ ಸರ್ಕಾರ ಹೆಚ್ಚು ನೀರಾವರಿಗೆ ಈ ಬಡ್ಜೆಟ್ ಕರ್ನಾಟಕ ಆದ್ಯತೆ.
ಅವರ ಬಹಳ ಗ್ರೌಂಡ್ ಅಂದ್ರೆ ಬಹಳ ಆಳವಾಗಿ ಬೇಕು, ರೈತರಿಗೆ ಪ್ರಮುಖವಾಗಿ ಬೇಕಾಗಿದೆ ಅಂತ ಹೇಳಿದ್ರೆ ಪಂಪ್ ಸೆಟ್ ವಿಚಾರ ಬಹಳ ಚರ್ಚೆ ಇರುತ್ತೆ. ಯಾವಾಗಲೂ ಕೂಡ ಅವರಿಗೆ ವಿದ್ಯುತ್ ಅನ್ನು ಕೊಡಬೇಕು, ಆ ಪಂಪ್ ಸೆಟ್ ಗೆ ತಗೊತಕ್ಕಂಥದ್ದಕ್ಕೆ ಸಬ್ಸಿಡಿ ಅಥವಾ ರಿಯಾಯಿತಿ ದರದಲ್ಲಿ ಕೊಡಬೇಕು, ಈ ರೀತಿಯಾದಂತಹ ಆಗ್ರಹಗಳೇನಾಗಿದೆಯಾ ಈ ಬಾರಿ ಬಜೆಟ್ ಅಲ್ಲಿ?
ಕರ್ನಾಟಕ ಯಾಕೆ ನಾ ಹೇಳಿದ್ರೆ ಕೃಷಿಗೆ ಎಲ್ಲವೂ ಕೂಡ ಉಚಿತವಾಗಿ ಸಿಗಬೇಕು ರೈತರು. ಕರ್ನಾಟಕದಲ್ಲಿ ನಾವು ಉಚಿತವಾದಂಥ ವಿದ್ಯುತ್ತನ್ನು ಪಡಿತಾ ಇದ್ದೀವಿ. ನಮ್ಮ ರೈತ ಚಳವಳಿ ಹೋರಾಟದಿಂದ 1992ರಲ್ಲಿ ಬಂಗಾರಪ್ಪ ಸರ್ಕಾರ ನಮ್ಮ ಹೋರಾಟಕ್ಕೆ ಒಪ್ಪಿ ಅದು ಮಾಡಿಕೊಡ್ತು. ಇವತ್ತು 1910 ಆ್ಯಕ್ಟ್ ಇದೆ, 1910 ವಿದ್ಯುತ್ ಶಕ್ತಿ ಕೇಂದ್ರ ಸರ್ಕಾರದಿದೆ. 2003ರಲ್ಲಿ ವಾಜಪೇಯಿ ಒಂದು ಅಮೆಂಡ್ಮೆಂಟ್ ಮಾಡಿದ್ರು, ಸ್ವಲ್ಪ ಖಾಸಗಿ ಅವಕಾಶ ಕೊಟ್ಟು ಇಷ್ಟು ಕೊಟ್ಟಿದ್ದಿಲ್ಲ. ಈಗ 2020-22ರ ಒಂದು ಬಿಲ್ ಮಂಡನೆ ಆಗಿದೆ. ಸಂಪೂರ್ಣ ಉತ್ಪಾದನೆ ಕ್ಷೇತ್ರವನ್ನು ಖಾಸಗಿ ಕೊಡ್ತಾರೆ, ಸಂಸ್ಕರಣಾ ಕ್ಷೇತ್ರವನ್ನು ಖಾಸಗಿ ಕೊಡ್ತಾರೆ, ವಿತರಣಾ ಕ್ಷೇತ್ರವನ್ನು ಖಾಸಗಿ ಕೊಟ್ಟರೆ ಈ ಸೋಷಿಯಲ್ ವೆಲ್ಫೇರ್ ಸ್ಟೇಟಲ್ಲಿ ಅವ್ರು ಪುಕ್ಕಟೆ ಫ್ರೀ ಕೊಡೋದಿಲ್ಲ, ಎಲ್ಲಕ್ಕೂ ಬಿಲ್ ಹಾಕುವಂಥವ್ರೆ ನಾವು ನೋಡಿದೀವಿ. ಅದರಿಂದ ಅದು ಆದಷ್ಟು ಸರ್ಕಾರಿ ಹಿಡಿತದಲ್ಲೇ ಇರಬೇಕು. ಇಡೀ ಇಂಡಿಯಾ ದೇಶದ ಸಣ್ಣ ಹಿಡುವಳಿದಾರರೇ ಜಾಸ್ತಿ ಇದರಲ್ಲಿ. ಆಮೇಲೆ ಪಂಪ್ಸೆಟ್ ಬೇಸಾಯದ ಮೇಲೆ ಹೆಚ್ಚು ಡಿಪೆಂಡ್ ಆಗಿ ನಮ್ಮ ಕರ್ನಾಟಕದಲ್ಲಿ 45 ಲಕ್ಷಕ್ಕಿಂತ 75 ಲಕ್ಷಕ್ಕೆ ಬಂದ್ಬಿಟ್ಟಿದ್ದಾರೆ. ಹಾಗೆ ಇಂಡಿಯಾ ದೇಶದಲ್ಲಿ ಪಂಪ್ಸೆಟ್ ಮೇಲೆ ಡಿಪೆಂಡ್ ಆಗಿರೋದು ಜಾಸ್ತಿ ಇದ್ದಾರೆ. ಅದರಲ್ಲೂ ದಕ್ಷಿಣ ಇಂಡಿಯಾದಲ್ಲಿ ಜಾಸ್ತಿ, ತಮಿಳುನಾಡು, ಆಂಧ್ರ, ತೆಲಂಗಾಣ, ಕರ್ನಾಟಕದಂತೂ ಜಾಸ್ತಿ ಇದೆ. ಅದರಿಂದ ಈಗ ರೈತರಿಗೆ ಸ್ಮಾರ್ಟ್ ಮೀಟರ್ ಹಾಕೋದ್ರಿಂದ ಹಿಂದೆ ಸರಿಬೇಕು, ವಿದ್ಯುತ್ ಖಾಸಗೀಕರಣೆಯನ್ನು ವಾಪಸ್ ಹೋಗಬೇಕು, ಅವರಿಗೆ ಯಾವ ಉಚಿತವಾಗಿ ಕರೆಂಟ್ ಕೊಡುವಂಥ ನೀತಿ ಕೇಂದ್ರ ರೂಪಿಸಬೇಕು.
ಮಧ್ಯವರ್ತಿಗಳ ಹಾವಳಿ ಬಗ್ಗೆ ಏನ್ ಹೇಳ್ತೀರಿ?
ಎಲ್ಲ ಕ್ಷೇತ್ರಗಳು ಮಧ್ಯವರ್ತಿ ಇದ್ದಾರೆ, ಆದರೆ ಕೃಷಿ ಕ್ಷೇತ್ರದಲ್ಲಿ ಮಧ್ಯವರ್ತಿಗಳು ಜಾಸ್ತಿ. ಉತ್ಪಾದಕನೂ ನೆಮ್ಮದಿ ಇಲ್ಲ ಇಲ್ಲಿ, ಗ್ರಾಹಕನೂ ನೆಮ್ಮದಿ ಇಲ್ಲ. ಮಧ್ಯವರ್ತಿಗಳು ಭಾಳ ಒಂದು ತಿಂಗಳು 2 ತಿಂಗಳು ಮ್ಯಾಜಿಕ್ ಮಾಡಿಬಿಟ್ಟು ಕುಂತ ಸಂಪಾದನೆ ಆಗುತ್ತೆ. ಮಧ್ಯವರ್ತಿಗಳು ಯಾವ್ದು ತಗೋಬೇಕು ಅಂದರೆ ಒಂದು ಸುಸ್ಥಿರವಾದಂಥ ಮಾರುಕಟ್ಟೆ ನೀತಿ, ಗ್ರಾಹಕ ಮತ್ತು ಉತ್ಪಾದಕ ಸ್ನೇಹಿ ಮಾರುಕಟ್ಟೆ ವ್ಯವಸ್ಥೆ ಆಗಬೇಕು. ಅದು ಕೇಂದ್ರ ಸರ್ಕಾರ ಪಾಲಿಸಿ ಆಗಬೇಕು.
ಕೊನೆಯದಾಗಿ ಬಡಗಲಪುರ ನಾಗೇಂದ್ರ ಅವರು ರೈತರ ಪರ ಹೋರಾಟಗಳನ್ನ ಸಾಕಷ್ಟು ಮಾಡ್ಕೊಂಡು ಬಂದ್ರು. ಇಂಥದ್ದಾಗ್ಲೇಬೇಕು ಈ ಬಜೆಟ್ ನಲ್ಲಿ ಅಂತದೊಂದು ಅಂಶ ಇದೆ.
ನಾವು ಹೇಳ್ತಾ ಇರೋದು ಕೃಷಿ ಆದ್ಯತೆಯ ಬಡ್ಜೆಟ್ ಆಗಲೇಬೇಕು. ಅಂದರೆ ರೈತರಿಗೆ ಸಬ್ಸಿಡಿ ಕೊಡುವಂಥದ್ದನ್ನ ಕಡಿಮೆ ಮಾಡಿರೋದನ್ನ ಸಬ್ಸಿಡಿನ ಹೆಚ್ಚೆಚ್ಚು ಕೊಡುವಂಥದ್ದಾಗಬೇಕು. ಸರಳವಾದ ಸಾಲ ರೀತಿಯಲ್ಲಿ ಆಗಬೇಕು. ಕೇಂದ್ರ ಸರ್ಕಾರ 0 ಪಾಯಿಂಟ್ ಕಂಡಕ್ಕಾಗದರೂ ಕೂಡ ಕನಿಷ್ಠ ಕಡಿಮೆ ದುಡ್ಡು 1% ಬಡ್ಡಿಲಾದರೂ ಕೂಡ ಸಾಲ ಕೊಡುವಂಥ ರೈತರ ಕೃಷಿ ಸಾಲ ವ್ಯವಸ್ಥೆ. ಮೈಕ್ರೋ ಫೈನಾನ್ಸ್ ಹಾವಳಿ ಜಾಸ್ತಿ ಇದೆ, ಕೃಷಿಕರೇ ಜಾಸ್ತಿ ಇರೋದು. ಮೈಕ್ರೋ ಫೈನಾನ್ಸ್ ಹಾವಳಿ ಯಾಕೆಂದರೆ ಬಡವ್ರಿಗೆ ತಕ್ಷಣ ದುಡ್ಡು ಸಿಕ್ಬಿಡುತ್ತೆ ಅಂತ ತಗೊಬಿಡ್ತಾರೆ, ಕೊಡೋಕೆ ಹೋದಾಗ ಆಗೋದಿಲ್ಲ, ಅವ್ರ ಹತ್ರ ಭದ್ರತೆ ಇಲ್ಲ, ರೀಪೇಮೆಂಟ್ ಇರಲ್ಲ, ಬದುಕೋದೇ ಕಷ್ಟ ಇರುತ್ತೆ. ಅದರಿಂದ ಈ ಸರ್ಕಾರಿ ಅಧೀನ ಸಂಸ್ಥೆಗಳ ಮುಖಾಂತರನೇ ಬಡವ್ರನ್ನ ಎತ್ತಬೇಕಾದ್ರೆ ಅವ್ರು ವಾಪಸ್ ಕೊಡೋದಕ್ಕೆ, ವಾಪಸ್ ಕೊಡೋಂಥ ಸಾಲ ನೀತಿನೇ ಆಗಲಿ, ಕನಿಷ್ಠ 2 ಲಕ್ಷದವರೆಗೆ ಭಾಳ 0 ಪಾಯಿಂಟಲ್ಲಿ ಕೊಟ್ಟವ್ರಿಗೆ ಒಂದೊಂದು ವರ್ಷದೊಳಗೂ ಅವ್ರ ರೀಪೇಮೆಂಟ್ ಅವ್ರ ಆರ್ಥಿಕ ಉತ್ತೇಜನ ಬರುತ್ತೆ. ಅದಕ್ಕೊಂದು ನೀತಿನ ತರಬೇಕು. ಮತ್ತು ಋಣಮುಕ್ತ ಕಾಯ್ದೆಗಳನ್ನು, ಸಾಲ ಸಿಕ್ಕೊಂಡು ಅವ್ನು ಸಾಯಕ್ಕೆ ಹೋಗ್ಬಾರ್ದು, ಅವ್ನ ರಕ್ಷಣೆ ಮಾಡೋಂಥ ಕಾಯ್ದೆಗಳು.
Yes sir, thank you sir. Vijaya ಕರ್ನಾಟಕದೊಂದಿಗೆ ಮಾತನಾಡಿ.
Thank you.